ಕೇಂದ್ರದ ಜನಪರ ಯೋಜನೆಗಳನ್ನು ಗ್ರಾಮೀಣ ಪ್ರದೇಶದ ಜನರಿಗೆ ತಲುಪಿಸುವ ಉದ್ದೇಶದೊಂದಿಗೆ ಆರಂಭಿಸಲಾಗಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರು ನಗರದ ಹೊರವರ್ತುಲ ರಸ್ತೆಯ ಬಡಾವಣೆಯಲ್ಲಿ ಇಂದು ನಡೆಯಿತು. ಹೂಟಗಳ್ಳಿ ಬಡಾವಣೆಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮುಖಾಂತರ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಸ್ಥಳೀಯರಿಗೆ ಅರಿವು ಮೂಡಿಸಲಾಯಿತು.
ಕನಸೀಗ ನನಸಾಗಿದೆ. ಸೂರ್ಯರು ಹೊಗೆಯ ನಡುವೆ ಸಂಕಲ್ಪವಿತ್ತು. ಪಿಎಂ ಸ್ವನಿಧಿ ನೀಡಿದ ಕರ್ನಾಟಕವು ಕನೆಕ್ಟಿವಿಟಿ ಕ್ಷೇತ್ರದಲ್ಲಿ ಹಿಂದುಳಿದ
ಬಹುಆಯಾಮಿ
ಇದ್ದಿರಲಿಲ್ಲ.
विश्व एक विकसित भारत।
ನಾನು ಪ್ರಧಾನಮಂತ್ರಿಯವರ ಮುದ್ರಾ ಯೋಜನೆಯಲ್ಲಿ ಒಂದು ಏಳು ಲಕ್ಷದ ತನಕ ಲೋನ್ ಮಾಡಿಸಿ ಇವಾಗ ನಾನು ಸ್ವಂತ ಒಂದು electrical industrial trading shop open ಮಾಡಿದ್ದೀನಿ.
ದೂರದರ್ಶನದೊಂದಿಗೆ ಫಲಾನುಭವಿ ನಿಂಗೇಗೌಡ ಮುದ್ರಾ ಯೋಜನೆಯಿಂದ ಸಾಲ ಪಡೆದಿದ್ದು ವ್ಯಾಪಾರ ವೃದ್ಧಿಸಿಕೊಳ್ಳಲು ನೆರವಾಗಿದೆ, ಅಲ್ಲದೆ ಬೇರೆಯವರಿಗೂ ಉದ್ಯೋಗ ನೀಡಲು ಅನುಕೂಲವಾಗಿದೆ ಎಂದರು.
ಇದರಿಂದ ಒಂದು ಎರಡು ಮೂರು ಜನಕ್ಕೆ ಕೆಲಸ ಕೂಡ ಕೊಟ್ಟಿದ್ದೀನಿ. ನಮ್ಮ ಪ್ರಧಾನಮಂತ್ರಿಗಳ ಯೋಜನೆಯಿಂದ ನಮಗೆ ಭಾಳ ಉಪಯೋಗ ಆಗಿದೆ. ಇದನ್ನ ಹೀಗೆ ಮುಂದುವರಿಸಿ ಮುಂದೊಂದು ದಿನ ಒಳ್ಳೆ ದೊಡ್ಡ ಉದ್ಯಮ ಕಟ್ಟಬೇಕು ಅಂತ ಕನಸಿದೆ. ಆ ಕನಸಿಗೆ ನಮಗೆ ಪ್ರಧಾನಮಂತ್ರಿಯವರು ತುಂಬ ಹೆಲ್ಪ್ ಮಾಡಿಕೊಟ್ಟಿದ್ದಾರೆ.
ಎಪ್ಪತ್ತೈದು ಸಾವಿರದಷ್ಟು ಲೋನ್ ಪಡೆದಿರ್ತೀವಿ.
ಮತ್ತೋರ್ವ ಫಲಾನುಭವಿ ದೀಪಿಕಾ ಮಹಿಳಾ ಸ್ವಸಹಾಯ ಸಂಘದ ಮೂಲಕ ಎಪ್ಪತ್ತೈದು ಸಾವಿರ ರೂಪಾಯಿ ಸಾಲ ಪಡೆದು ಸ್ವಾವಲಂಬನೆ ಜೀವನ ನಡೆಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಆ ಲೋನ್ ಪಡೆದಿರೋದ್ರಿಂದ ನಾವು ಸ್ವ ಸ್ವ ಸ್ವಂತವಾಗಿ ಮಹಿಳೆಯರು ನಮ್ಮ ನಮ್ಮ ಕೆಲಸ ಮಾಡೋಕ್ಕೆ, ಟೈಲರಿಂಗ್ ಮಾಡೋದ್ರಿಂದ ಇರ್ಬೋದು, ತರಕಾರಿ ವ್ಯಾಪಾರ ಮಾಡೋದ್ರಿಂದ ಇರ್ಬೋದು, ಅಂಗಡಿ ವ್ಯಾಪಾರಗಳನ್ನ ಮಾಡೋದ್ರಿಂದ ಇರ್ಬೋದು, ಇದರೆಲ್ಲದರಿಂದ ನಾವು ನಾವು ಸ್ವಾವಲಂಬಿಯಾಗಿದ್ದೀವಿ. ಮತ್ತು ಇದರಿಂದ ನಮ್ಮ ಮಹಿಳೆಯರಿಗೆ ಇದು ಆರ್ಥಿಕವಾಗಿ ಬಲವನ್ನು ಕೊಡುತ್ತೆ ಅಂತ ನಾನು ಹೇಳಿ ಇಷ್ಟ.
ಫಲಾನುಭವಿ ನಂದಿನಿ ಟೈಲರಿಂಗ್ ವೃತ್ತಿ ಆರಂಭಿಸಲು ಮಹಿಳಾ ಸ್ವಸಹಾಯ ಸಂಘದಿಂದ ಪಡೆದ ಆರ್ಥಿಕ ನೆರವಿನಿಂದ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಲೋನ್ ಬಂದಿದೆ, ಅದರಿಂದ ಕೈ ಸಾಲ ಬಡ್ಡಿ ಸಾಲ ಮಾಡಿದ್ವಿ, ಅದೆಲ್ಲ ತೀರಿಸ್ಬಿಟ್ಟು ಈಗ ಟೈಲರಿಂಗ್ ಮಾಡ್ಕೊಂಡಿದ್ದೀವಿ. ಈ ಲೋನ್ ಮುಗಿದ್ಮೇಲೆ ಇನ್ನೂ ಸ್ವಲ್ಪ ಲೋನ್ ಮಾಡ್ಕೋತೀವಿ.